ಹೌದು, ನೀವು ನೋಡ್ತಾ ಇರೋ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆ ಆವರಣದಲ್ಲಿ. ಇಲ್ಲಿ ಕಾಣ್ತಾ ಇರೋ ಆಂಬುಲೆನ್ಸ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಜೈಲು ಅಧಿಕಾರಿಗಳು ನಾಲ್ಕು ದಿನಗಳ ಹಿಂದೆ ಜೈಲುವಾಸಕ್ಕೆ ಬಂದ ಕೈದಿ ಪ್ರಭು ಎನ್ನುವರನ್ನ ಆರೋಗ್ಯ ತಪಾಸಣೆಗೆಂದು ಕರೆತಂದಿದ್ರು. ಆತನ ಜೊತೆಗೆ ಜೊತೆಯಲ್ಲಿ ಮತ್ತೊಬ್ಬ ಕೈದಿಯೂ ಇದ್ದ. ಪ್ರಭು ಎಂಬಾತ ನೋಡ ನೋಡುತ್ತಿದ್ದಂತೆ ಕರೆದೊಯ್ಯುತ್ತಿದ್ದ ಆಂಬುಲೆನ್ಸ್ ವಾಹನದ ಕಿಟಕಿಗಳನ್ನ ಕಾಲಿಂದ ಒದ್ದು ಒದ್ದು ಪುಡಿ ಮಾಡಿದ. ಆತನು ಒದ್ದ ಏಟಿಗೆ ಕಿಟಕಿ ಗಾಜು ಕಿತ್ತು ಬಂದು ಕೆಳಗೆ ಬಿದ್ದಿತು. ಆತನ ಜೊತೆಯಲ್ಲಿದ್ದ ಮತ್ತೊಬ್ಬ ಕೈದಿ ಬೆಚ್ಚಿ ಬಿದ್ದರೆ ಆತನ ಜೊತೆಯಲ್ಲಿದ್ದ ಪೊಲೀಸರು ವಾಹನದಿಂದ ಕೆಳಗಿಳಿದು ಓಡುವಂತಾಗಿತ್ತು. ಮೂರು ನಾಲ್ಕು ಜನ ಪೊಲೀಸರಿದ್ರೂ ಏನು ಮಾಡಲಿಕ್ಕೆ ಆಗಲಿಲ್ಲ. ಇದ್ದಕ್ಕಿದ್ದಂತೆ ಈತನ ರುದ್ರಾವತಾರವನ್ನ ನೋಡಲು ಆಸ್ಪತ್ರೆ ಆವರಣದಲ್ಲಿದ್ದ ಜನರೆಲ್ಲ ಜಾತ್ರೆ ಸೇರಿಬಿಟ್ರು. ಕೊನೆಗೂ ಹೇಗೋ ಸಂಭಾಳಿಸಿಕೊಂಡು ಪೊಲೀಸರು ಅವನ್ನ ಆಂಬುಲೆನ್ಸ್ ಒಳಗೆ ಹಾಕಿಕೊಂಡು ಜೈಲಿನತ್ತ ಸಾಗಿದ್ರು. ಯಾರಿವನು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಎಸ್ಕೇಪ್ ಆಗೋ ಪ್ರಯತ್ನ ಏನಾದ್ರೂ ಮಾಡಿದ್ನಾ ಅಂತ ಆಂಬುಲೆನ್ಸ್ ಹಿಂದಾಡಿ ಜೈಲು ಹತ್ತಿರ ಹೋದ್ರೆ ಆತನೊಬ್ಬ ಮೆಂಟಲ್. ತ್ರೀ ಸೆವೆಂಟಿ ನೈನ್ ಕೇಸ್ನಲ್ಲಿ ಜೈಲುವಾಸ ಅನುಭವಿಸುತ್ತಿದ್ದಾನೆ. ಅವನ ಹೆಸರು ಪ್ರಭು. ಯಾವ ಊರು ಅನ್ನೋದು ಗೊತ್ತಿಲ್ಲ. ಇವನು ಜೈಲಲ್ಲೂ ಇದೇ ಮಾದರಿ ದಾಂಧಲೆ ಮಾಡುತ್ತಾನೆ. ನೀರಿನ ಟ್ಯಾಪ್ಗಳನ್ನ, ಕಿಟಕಿ ಬಾಗಿಲುಗಳನ್ನೆಲ್ಲ ಪುಡಿ ಪುಡಿ ಮಾಡಿದ್ದಾನೆ. ಇಂಥವರನ್ನ ಕಂಟ್ರೋಲ್ ಮಾಡೋಕೆ ಅಷ್ಟೇ ಬಲಿಷ್ಠವಾದ ವಾಹನಗಳು, ಭದ್ರತಾ ವಾಹನಗಳು ಬೇಕು. ಆದ್ರೆ ನಮ್ಗೆ ಕೊಟ್ಟಿರೋ ಈ ಸಾಲು ಸಾಲದ ವಾಹನಗಳು ನೀಡಿದ್ರೆ ನಾಳೆ ನಮ್ಗೇನಾದ್ರೂ ಆದ್ರೆ ಕೇಳೋರೇ ಇಲ್ಲ. ಅವನೇನಾದ್ರೂ ತಪ್ಪಿಸಿಕೊಂಡ್ರು ಆ ಎಲ್ಲ ತಪ್ಪು ನಮ್ಮ ಮೇಲೆ ಬರುತ್ತೆ ಎಂದು ಪೊಲೀಸರೇ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ದಾರೆ.
ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಈಗ ನಾಲ್ಕು ಜನ ಪೇಷಂಟ್ ಕರ್ಕೊಂಡು ಹೋಗಿ ನಾಲ್ಕು ಜನ ಪೇಷಂಟ್ ಕೊಡ್ಸ್ಕೊಂಡು ಬರೋ ಪಟ್ಟಿಗೆ ಅವ್ನು ಈ ಥರ ಇದು ಮಾಡಿದ್ದಾನೆ. ಮೆಂಟಲ್ ಪೇಷಂಟು ಮೆಂಟಲ್ ಪೇಷಂಟ್ ನಾಲ್ಕು ದಿನ ಆಗೈತೆ ಅವ್ನು ಬಂದು. ತ್ರೀ ಸೆವೆಂಟಿ ನೈನ್ ಅದು ನಮ್ಗೆ ಗೊತ್ತಿಲ್ಲ, ಬೇರೆ ಏನು ಕೇಸ್ ಅಂತ ಗೊತ್ತಿಲ್ಲ. ತ್ರೀ ಸೆವೆಂಟಿ ನೈನಲ್ಲಿ ಬಂದ ಕಳ್ತನ ಕೇಸ್.
ಅವನ ಹೆಸರು ಪ್ರಭು ಅಂತ.
ಪ್ರಭು.
ಊರು ಸರ್?
ಸರ್, ಊರು ಅದು ನಮಗೆ
ನಿಮ್ಗೆ ಗೊತ್ತಾಗಲ್ಲ. ಯಾವ ರೀತಿ
ಇದು ಇದರಲ್ಲೂ ಐತೆ ಬಾಡಿ ಒಂದು ಕ್ಯಾಮ್ರಾದಲ್ಲಿ.
ಸರ್, ನೀವೇನಕ್ಕೆ ಇವತ್ತು ಕರ್ಕೊಂಡು ಹೋಗಿದ್ವಿ?
Sir, mental patient mental patient ನಾಲ್ಕು.
ಅಂದರೆ ರೆಗ್ಯುಲರಾಗಿ ಹೋಗ್ಬೇಕಾ?
K S Narayanaswamy, E news TV, Chikkaballapur.